ಬೆಕ್ಕಿನ ಗುರಿ ಇಲಿಯನ್ನು ಬೇಟೆಯಾಡಿ ತಿನ್ನೋದು, ತೃಪ್ತಿ ಪಡೋದು. ಆದರೆ ಅದರ ಬೇಟೆಯಾಡೋ ರೀತಿ ಇದೆಲ್ಲ ಬಹಳ ವಿಚಿತ್ರ. ಹಿಡಿದ ಇಲಿಯನ್ನು ಅದು ಒಮ್ಮೆಗೆ ತಿನ್ನೋದಿಲ್ಲ. ಮೊದಲು ತನ್ನ ಕೈಯೊಳಗೆ ಹಿಡಿದು ಅಮುಕಿ ಹಿಸುಕಿ ನಿತ್ರಾಣ ಮಾಡ್ತದೆ ಇಲಿಯನ್ನು, ಬಿಟ್ಬಿಡ್ತದೆ. ಮತ್ತೆ ಪ್ರಾಣದಾಸೆಯಿಂದ ಇಲಿ ಓಡೋಕೆ ಶುರು ಮಾಡಿದ್ರೆ ಮತ್ತೆ ಹಿಡಿತದೆ. ಹೀಗೆ 2-3 ಬಾರಿ ಇಲಿಗೆ ಜೀವದಾನ ಮಾಡಿದಂತೆ ನಟಿಸಿ ನಂತರ ಕೊಂದು ತಿಂತದೆ ಬೆಕ್ಕು. ಹಾಗೇನೆ ಮನುಷ್ಯ ಕೂಡ ನಂಬಿದವರನ್ನು ಒಮ್ಮೆಗೆ ಮೋಸ ಮಾಡೋದಿಲ್ಲ. ಪ್ರೀತಿಸಿದಂತೆ ನಟನೆ ಮಾಡ್ತಾನೆ, ಕೆಲವಷ್ಟು ದಿನ ದೂರವಾಗ್ತಾನೆ, ಮತ್ತೆ ಪ್ರತ್ಯಕ್ಷ ಆಗ್ತಾನೆ, ಮತ್ತೆ ಪ್ರೀತಿಯ ನಟನೆ ಮಾಡ್ತಾನೆ, ಮತ್ತೆ ದೂರವಾಗ್ತಾನೆ. ಹೀಗೆ ಪುನರಾವರ್ತನೆ ಆಗಿ ಆಗಿ ಕೊನೆಗೊಂದು ಸತಿ ಕೈ ಕೊಟ್ಟು ಪರಾರಿ ಆಗ್ತಾನೆ. ಇದು ಮನುಷ್ಯ ವರ್ಗದ ಹೆಣ್ಣು ಗಂಡುಗಳ ಬೇಟೆಯ ರೀತಿ. ಅಂತ್ಯ ನಿಷ್ಠುರಕ್ಕಿಂತ ಆದಿ ನಿಷ್ಠುರ ಮೇಲು ಅಂತ ಹೇಳ್ತಾರೆ. ನೇರವಾಗಿ ನಿಷ್ಠುರವಾಗಿ ಹೇಳಿಬಿಟ್ರಾಯ್ತು, ವೃಥಾ ಕಾಲಹರಣ. ಮೌನದ ಬೇಲಿಯೊಳಗ ಮಾತುಗಳನ್ನು ಬಂಧಿಸಿ ಪ್ರೀತಿಯನ್ನು ಕೊಲ್ಲೋದು ಇದು ಧರ್ಮಸಮ್ಮತವೂ ಅಲ್ಲ, ನ್ಯಾಯಸಮ್ಮತವೂ ಅಲ್ಲ. ಬೆಕ್ಕನ್ನು ಹುಲಿಯ ಸೋದರ ಮಾವ ಅಂತ ಹೇಳ್ತಾರೆ. ಹುಲಿ ಮತ್ತು ಬೆಕ್ಕು ಎರಡೂ ಒಂದೇ ಜಾತಿ ಪ್ರಾಣಿಗಳು. ಬೆಕ್ಕು ಸಾಕಿದ ಪ್ರಾಣಿ ಆಯಿತು, ಹುಲಿ ಕಾಡಿನ ಕ್ರೂರ ಪ್ರಾಣಿ ಆಯಿತು. ತನಗೆ ತಿಳಿದಂಥ ಎಲ್ಲ ವಿದ್ಯೆಯನ್ನು ಬೆಕ್ಕು ತನ್ನ ಸೋದರಳಿಯ ಹುಲಿಗೆ ಹೇಳ್ಕೊಡ್ತು. ಸ್ವಭಾವಕ್ಕೆ ತಕ್ಕಂತೆ ಕ್ರೂರ ಹುಲಿ ತನ್ನ ಹಸಿವಿಗೆ ಸೋದರ ಮಾವನನ್ನೇ ಹಿಡಿದು ತಿನ್ನೋಕೆ ಪ್ರಯತ್ನ ಪಡ್ತು. ಹುಲಿಯ ಹಿಡಿತದೊಳಗಿದ್ದಂಥ ಬೆಕ್ಕು ತಪ್ಪಿಸ್ಕೊಂಡು ಉಪಾಯ ಮಾಡಿ ಹೇಳ್ತು, ಇನ್ನೊಂದು ವಿದ್ಯೆ ಬಾಕಿ ಇದೆ ತಡಿ, ಅದೊಂದನ್ನು ಕಲಿಸ್ಕೊಡ್ತೇನೆ, ಆಮೇಲೆ ತಿನ್ಬಹುದು ಅಂದಾಗ ಬೆಪ್ಪ ತಕಡಿ ಹುಲಿ ಏನು ಮಾಡ್ಬಿಡ್ತದೆ, ಆಯಿತು ಬೇಗ ಹೇಳು, ನಂಗೆ ಹಸಿವಾಗ್ತಿದೆ ಅಂತ ಹೇಳಿದಾಗ ಬೆಕ್ಕು ತಪ್ಪಿಸ್ಕೊಂಡು ಬದುಕಿದೆಯಾ ಬಡ ಜೀವವೇ ಅಂತ ಪಕ್ಕದಲ್ಲೇ ಇದ್ದಂಥ ಮರವನ್ನು ತೋರಿಸಿ, ಈ ಮರ ಹತ್ತೋ ವಿದ್ಯೆ ಒಂದು ಬಾಕಿ ಇದೆ, ಅದನ್ನು ಕಲಿಸ್ಕೊಡ್ತೀನಿ ನೋಡು ಅಂತ ಸರಸರನೆ ಮರ ಹತ್ತಿ ಮೇಲೆ ಹೋಗಿ, ನಿನ್ನಂಥ ಮೋಸಗಾರನಿಗೆ ನನ್ನ ವಿದ್ಯೆಯನ್ನು ಧಾರೆ ಎರೆದದ್ದು ನಂದೇ ತಪ್ಪಾಯಿತು ಅಂತ ಹುಲಿಯನ್ನು ನಿಂದಿಸಿ ತನ್ನ ಜೀವವನ್ನು ಉಳಿಸ್ಕೊಳ್ತದೆ ಬೆಕ್ಕು. ಕಣ್ಮುಚ್ಚಿ ಹಾಲು ಕುಡಿದ್ರೆ ಲೋಕಕ್ಕೆ ಕಾಣೋದೇ ಇಲ್ಲ ಅಂತ ತಿಳ್ಕೊತದಂತೆ ಬೆಕ್ಕು. ಇದೊಂದು ಲೋಕೋಕ್ತಿ, ಜನಜನಿತ ಎಲ್ಲರಿಗೂ ಗೊತ್ತಿರೋದು. ಕಳ್ಳಕಾಕರು, ವಂಚಕರು, ಮೋಸಗಾರರು ಮಾಡಬಾರ್ದಂಥ ಅನ್ಯಾಯವನ್ನು ಮಾಡಿನೂ ಯಾರಿಗೂ ಏನೂ ಗೊತ್ತೇ ಇಲ್ವೇನೋ ಅಂಬಂತೆ ಗತ್ತಿನಿಂದ ಇರ್ತಾರೆ ನೋಡ್ರಿ ಬೆಕ್ಕಿನ ಹಾಗೆ ಅಂತ ಹೇಳೋ ಅಲ್ಲೊಂದು ಮಾತು ಈ ಸಂದರ್ಭದೊಳಗೆ ಈ ಮಾತು ಬರ್ತದೆ. ಮಾರ್ಜಾಲ ಸನ್ಯಾಸ ಅನ್ನೋದೊಂದು ಮಾತಿದೆ ನೋಡ್ರಿ. ಈ ಕಪಟಿಗಳು, ವೇಷಧಾರಿಗಳು, ಸನ್ಯಾಸಿಗಳಂತೆ ನಟನೆ ಮಾಡೋರಿಗೋಸ್ಕರ ಈ ಮಾತು. ಆ ಮಠದೊಳಗಿನ ಬೆಕ್ಕು ಇಲಿಯ ಕಂಡು ಪುಟಿ ನೆಗೆದಂತಾಯಿತು. ತಾನು ಸನ್ಯಾಸ ದೀಕ್ಷೆ ತೊಗೊಂಡಿನಿ ಅಂತ ಹೇಳಿರ್ತದೆ, ಇಲಿಗಳನ್ನು ನಂಬಿಸಿರ್ತದೆ ಬೆಕ್ಕು. ಪಾಪ ನಂಬಿದಂತಹ ಬೆಕ್ಕುಗಳು, ಇಲಿಗಳು ಬೆಕ್ಕಿನ ಜೊತೆ ಒಡನಾಟ ಆಡುವಾಗ ಒಂದೊಂದೇ ಇಲಿಗಳನ್ನು ಮರಳು ಮಾಡಿ ತಿಂದು ಹಾಕಿದಂಥ ಕಥೆಯೂ ಕೂಡ ಎಲ್ಲರಿಗೂ ಗೊತ್ತಿದೆ. ಮಾರುವೇಷದ ನಟನೆಯ ಸನ್ಯಾಸಿಗಳಿಂದ ಅದೆಷ್ಟೋ ಹೆಣ್ಮಕ್ಳು ಬಹಳ ಸುಲಭವಾಗಿ ಬಲಿಯಾಗಿರೋದನ್ನು ನಾವು ಇವತ್ತು ನೋಡ್ತಾನೆ ಇದ್ದೀವಿ. ಇದು ಹೆಣ್ಣು ಗಂಡುಗಳ ಮಟ್ಟಿಗೆ ಸತ್ಯವಾದ ಮಾತು ಕೂಡ. ಅರ್ಜುನ ಸನ್ಯಾಸಿ ಅಂತಲೂ ಕೂಡ ಮೋಸಗಾರ ಗಂಡಸರಿಗೆ ಹೇಳೋದುಂಟು. ಹಾಗೆ ಮನೆಯೊಳಗೆ ಎರಡು ಬೆಕ್ಕುಗಳು ಕಚ್ಚಾಡ್ತಾ ಇದ್ದರೆ ಮನೆಗೆ ಅಶುಭ ಅಂತಲೂ ಹೇಳ್ತಾರೆ. ಏನಾದರೂ ಒಳ್ಳೆ ಕಾರ್ಯ ಮಾಡಲಿಕ್ಕೆ ಹೋಗುವಾಗ ಬೆಕ್ಕು ಅಡ್ಡ ಬಂದರೆ ಅಶುಭ ಅಂತ ಹೇಳ್ತಾರೆ. ಅಳುವ ಬೆಕ್ಕಿನ ಧ್ವನಿಯನ್ನು ಕೇಳಿದ್ರೆ ಅಶುಭ ಅಂತ ಹೇಳ್ತಾರೆ. ಕರಿ ಬೆಕ್ಕನ್ನು ಸಾಕಬಾರ್ದು ಅಂತಲೂ ಹೇಳ್ತಾರೆ. ಹೀಗೆ ಬೆಕ್ಕಿನ ಕುರಿತು, ಬೆಕ್ಕು ಮನುಷ್ಯನ ಜೀವನದೊಳಗೆ ಬಹಳ ಪ್ರಮುಖ ಪಾತ್ರ ವಹಿಸ್ತದಂತ ಹೇಳ್ಬೋದು. ಒಂಟಿಯಾಗಿರುವಂತಹ ಮನುಷ್ಯ ಬೆಕ್ಕನ್ನು ಸಾಕಿಕೊಂಡು ಮಕ್ಕಳ ಹಾಗೆ ಪ್ರೀತಿ ಮಾಡೋರನ್ನು ಕೂಡ ನಾವು ನಿತ್ಯವೂ ನೋಡ್ತಾನೆ ಇರ್ತೀವಿ.